ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವಿನುತಾ ಪ್ರಕಾಶ್ ನಾಯಕ್. ನಾನು ಬಿ ಎಡ್ ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಅಥವಾ ವಸ್ತುಗಳನ್ನು ನೋಡಲು ನಮಗೆ ಬೆಳಕು ಅತ್ಯಗತ್ಯ. ಬೆಳಕಿನ ಸಮಯದಲ್ಲಿ ನಾವು ಸೂರ್ಯನ ಕಿರಣಗಳಿಂದ ಬೆಳಕನ್ನು ಪಡೆದುಕೊಳ್ತೇವೆ. ಆದರೆ ರಾತ್ರಿ ಸಮಯದಲ್ಲಿ ಸೂರ್ಯನ ಬೆಳಕಿನ ಕಿರಣಗಳು ನಮಗೆ ಸಿಗುವುದಿಲ್ಲ. ಆದ್ದರಿಂದ ನಾವು ವಿದ್ಯುತ್ ದೀಪಗಳನ್ನು ಬಳಸ್ಕೊಳ್ತೇವೆ. ಹಾಗಿದ್ರೆ ಈ ವಿದ್ಯುತ್ ಪ್ರವಾಹ ಹೇಗೆ ಉಂಟಾಗ್ತದೆ ಅನ್ನೋದನ್ನು ಇವತ್ತು ನಾವು ಒಂದು ಸರಳ ವಿದ್ಯುತ್ ಮಂಡಲದಿಂದ ನೋಡೋಣ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ಒಂದು ಸರಳವಾದ ವಿದ್ಯುತ್ ಮಂಡಲ. ಇಲ್ಲಿ ನಾನು ಒಂದು ವಿದ್ಯುತ್ ಕೋಶವನ್ನು ತೆಗೆದುಕೊಂಡಿದ್ದೇನೆ. ವಿದ್ಯುತ್ ಕೋಶದ ಋಣಾಗ್ರವನ್ನು ಒಂದು ಸ್ವಿಚ್ಗೆ ಅಳವಡಿಸಿದ್ದೇನೆ. ಸ್ವಿಚ್ನ ಇನ್ನೊಂದು ತುದಿಯನ್ನು ಬಲ್ಬ್ಗೆ ಹಾಗೂ ಬಲ್ಬ್ನಿಂದ ಇನ್ನೊಂದು ತುದಿಯನ್ನು ವಿದ್ಯುತ್ ಕೋಶದ ಧನಾಗ್ರಕ್ಕೆ ಅಳವಡಿಸಿದ್ದೇನೆ. ನೋಡಿ, ಇಲ್ಲಿ ನಾನು ಸ್ವಿಚ್ಚನ್ನು ಆನ್ ಮಾಡಿದಾಗ ಮಂಡಲವು ಪೂರ್ಣವಾಗಿ ವಿದ್ಯುತ್ ಪ್ರವಾಹವು ಹರಿದು ಬಲ್ಬನ್ನು ಉರಿಸುತ್ತದೆ. ಹಾಗೆ ಈಗ ನಾನು ಸ್ವಿಚ್ಚನ್ನು ಆಫ್ ಮಾಡ್ತೇನೆ. ಈಗ ವಿದ್ಯುತ್ ಮಂಡಲವು ಅಪೂರ್ಣವಾಗುತ್ತದೆ ಹಾಗೂ ಮಂಡಲದಲ್ಲಿ ಯಾವುದೇ ರೀತಿಯ ವಿದ್ಯುತ್ ಪ್ರವಾಹ ಉಂಟಾಗುವುದಿಲ್ಲ. ಸಾಂಕೇತಿಕವಾದಂತಹ ವಿದ್ಯುತ್ ಮಂಡಲವನ್ನು ನೀವು ಇಲ್ಲಿ ಗಮನಿಸಬಹುದು. ಇಲ್ಲಿ ಸ್ವಿಚ್ ಆಫ್ ಇರುವ ಕಾರಣ ವಿದ್ಯುತ್ ಮಂಡಲವು ಅಪೂರ್ಣವಾಗಿದೆ. ಆದ್ದರಿಂದ ಈ ವಿದ್ಯುತ್ ಮಂಡಲದ ಮೂಲಕ ವಿದ್ಯುತ್ ಪ್ರವಾಹ ಆಗ್ತಾ ಇಲ್ಲ. ಯಾವಾಗ ಈ ಸ್ವಿಚ್ಚನ್ನು ನಾವು ಆನ್ ಮಾಡುತ್ತೇವೆಯೋ ಆಗ ಇಲೆಕ್ಟ್ರಾನ್ಗಳು ವಿದ್ಯುತ್ ಕೋಶದ ಋಣಾಗ್ರದ ಋಣಾಗ್ರದಿಂದ ಚಲಿಸಲು ಪ್ರಾರಂಭಿಸುತ್ತವೆ ಹಾಗೂ ಬಲ್ಬ್ ಇಲ್ಲಿ ಉರಿಯುತ್ತದೆ. ಇಲೆಕ್ಟ್ರಾನ್ಗಳ ಪರಿಚಲನೆಯು ವಿದ್ಯುತ್ತನ್ನು ಬೆಳಕಾಗಿ ಇಲ್ಲಿ ಪರಿವರ್ತಿಸುತ್ತಿದೆ. ಈಗ ನಾವು ಸರಳ ವಿದ್ಯುತ್ ಮಂಡಲ ಹೇಗೆ ಕಾರ್ಯನಿರ್ವಹಿಸುತ್ತದೆ ಅನ್ನೋದನ್ನು ನೋಡಿದ್ವಿ. ಹಾಗಿದ್ರೆ ಇಲ್ಲಿ ಒಂದು ಪ್ರಶ್ನೆ ಕಾಡ್ತದೆ, ಯಾಕೆ ಇಲ್ಲಿ ನಾವು ವಿದ್ಯುತ್ ಪ್ರವಾಹವಾಗಲು ಲೋಹದ ತಂತಿಗಳನ್ನೇ ಬಳಸಿದ್ದೇವೆ, ಬೇರೆ ವಸ್ತುಗಳನ್ನು ಯಾಕೆ ಬಳಸಿಲ್ಲ ಅನ್ನೋದು ಪ್ರಶ್ನೆ ಆಗುತ್ತದೆ. ಹಾಗಾದರೆ ಯಾವ್ಯಾವ ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹಾಯಿಸಲ್ಪಡ್ತವೆ ಅಥವಾ ಯಾವ ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹಾಯಲ್ಪಡುವುದಿಲ್ಲ ಅನ್ನೋದನ್ನು ನೋಡೋಣ. ಈಗ ಕೆಲವು ವಸ್ತುಗಳ ಉದಾಹರಣೆಯನ್ನು ನಾವು ತೆಗೆದುಕೊಳ್ಳೋಣ. ಮೊದಲನೆಯದಾಗಿ ಕಬ್ಬಿಣದ ಕೀಲಿ. ನೀವು ನೋಡ್ತಾ ಇದ್ದೀರಾ, ಕಬ್ಬಿಣದ ಕೀಲಿಯು ತನ್ನ ಮೂಲಕ ವಿದ್ಯುತ್ ಪ್ರವಾಹವಾಗಲು ಬಿಡ್ತಾ ಇದೆ. ಎರಡನೆಯದಾಗಿ ಗ್ರಾಫೈಟ್.
ಇದು ಕೂಡ ಬಲ್ಬನ್ನು ಉರಿಸ್ತಾ ಇದೆ. ಅಂದರೆ ಗ್ರಾಫೈಟ್ ಕೂಡ ತನ್ನ ಮೂಲಕ ವಿದ್ಯುತ್ತನ್ನು ಹರಿಸುತ್ತದೆ. ಮೂರನೆಯದಾಗಿ ನೀರು. ನೀವು ನೋಡ್ತಾ ಇದ್ದೀರಾ, ಬಲ್ಬ್ ಉರಿಯುತ್ತಿದೆ. ಆದ್ದರಿಂದ ನೀರು ಕೂಡ ತನ್ನ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುತ್ತದೆ.
ಯಾವ ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹಾದು ಹೋಗಲು ಬಿಡುತ್ತವೆಯೋ ಅವುಗಳನ್ನು ನಾವು ವಿದ್ಯುತ್ ವಾಹಕಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕಬ್ಬಿಣ, ತಾಮ್ರ, ಲೋಹಗಳು, ಗ್ರಾಫೈಟ್, ನೀರು ಇತ್ಯಾದಿ.
ಯಾವ್ಯಾವ ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹಾಯಿಸಲ್ಪಡ್ತವೆ ಅನ್ನೋದನ್ನು ನಾವೀಗ ನೋಡಿದ್ವಿ. ಹಾಗಿದ್ರೆ ನಾವು ಇನ್ನೂ ಕೆಲವು ಉದಾಹರಣೆಗಳನ್ನು ಈಗ ನೋಡೋಣ.
ಮೊದಲನೆಯದಾಗಿ ಕಾಗದ. ನೀವು ನೋಡ್ತಾ ಇದ್ದೀರಾ, ಬಲ್ಬ್ ಉರಿಯುತ್ತಿಲ್ಲ. ಆದ್ದರಿಂದ ಕಾಗದ ತನ್ಮೂಲಕ ವಿದ್ಯುತ್ತನ್ನು ಹಾಯಿಸುವುದಿಲ್ಲ. ಎರಡನೆಯದಾಗಿ ಕಟ್ಟಿಗೆಯ ತುಂಡು. ಈಗಲೂ ನೋಡುತ್ತೀರಾ, ಬಲ್ಬ್ ಉರಿಯುತ್ತಿಲ್ಲ. ಆದ್ದರಿಂದ ಕಟ್ಟಿಗೆ ತುಂಡು ಕೂಡ ತನ್ನ ಮೂಲಕ ವಿದ್ಯುತ್ತನ್ನು ಹಾಯಲು ಬಿಡುವುದಿಲ್ಲ. ಯಾವ ವಸ್ತುಗಳು ತಮ್ಮ ಮೂಲಕ ವಿದ್ಯುತ್ತನ್ನು ಹಾದು ಹೋಗಲು ಬಿಡುವುದಿಲ್ಲವೋ ಅವುಗಳನ್ನು ನಾವು ವಿದ್ಯುತ್ ಅವಾಹಕಗಳು ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕಾಗದ, ಪ್ಲಾಸ್ಟಿಕ್, ಕಟ್ಟಿಗೆ, ರಬ್ಬರ್ ಇತ್ಯಾದಿ.
ಒಂದು ವಸ್ತುವು ತನ್ನ ಮೂಲಕ ವಿದ್ಯುತ್ತನ್ನು ಹಾಯಿಸಲ್ಪಡುವ ಸಾಮರ್ಥ್ಯವನ್ನು ನಾವು ವಿದ್ಯುತ್ ವಾಹಕತೆ ಎಂದು ಕರೆಯುತ್ತೇವೆ. ಒಂದು ವಸ್ತುವಿನ ವಿದ್ಯುತ್ ವಾಹಕತೆಯನ್ನು ಅರಿಯುವುದರಿಂದ ಆ ವಸ್ತುವು ತನ್ನ ಮೂಲಕ ವಿದ್ಯುತ್ತನ್ನು ಹಾಯಿಸಲ್ಪಡುವ ಸಾಮರ್ಥ್ಯ ಹೊಂದಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ನಾವು ತಿಳಿದುಕೊಳ್ಳಬಹುದಾಗಿದೆ. ನಮ್ಮ ದೈನಂದಿನ ಜೀವನದಲ್ಲಿ ಪಡೆಯುವ ವಿದ್ಯುತ್ ಯಾವ ಮೂಲಗಳಿಂದ ದೊರೆಯುತ್ತದೆ? ಮಿಂಚು ಹಾಗೂ ಗುಡುಗುಗಳಲ್ಲಿ ಪ್ರಕೃತಿದತ್ತವಾದ ವಿದ್ಯುತ್ ಇದ್ದರೂ ಸಹ ಅಂಥವುಗಳನ್ನು ಸಂಗ್ರಹಿಸುವುದು ಕಷ್ಟವಾಗಿದೆ. ಆದ್ದರಿಂದ ನಾವು ದೈನಂದಿನ ಜೀವನದಲ್ಲಿ ವಿದ್ಯುತ್ ಸ್ಥಾವರಗಳಿಂದ ಪಡೆಯುವ ವಿದ್ಯುತ್ತಿಂದ ನಾವು ವಿದ್ಯುತ್ತನ್ನು ಪಡೆಯುತ್ತೇವೆ. ಆದ್ದರಿಂದ ನಾವು ವಿದ್ಯುತ್ತನ್ನು ಹೆಚ್ಚು ವ್ಯರ್ಥ ಮಾಡದೆ ಮಿತವ್ಯಯವಾಗಿ ಬಳಸಿ ವಿದ್ಯುತ್ತನ್ನು ಉಳಿಸೋಣ ಎಂದು ಹೇಳುತ್ತಾ ವಿಡಿಯೋವನ್ನು ವೀಕ್ಷಿಸಿದ ಸರ್ವರಿಗೂ ಧನ್ಯವಾದಗಳು. ನಮಸ್ಕಾರ.